ಹಲೋ ಸ್ನೇಹಿತರೆ, ಏನಪ್ಪ ಅಂದರೆ ಇವತ್ತೊಂದು ಸಮಾಚಾರ ನಡೀತು ನಮ್ಮ ಮನೆಯಲ್ಲೇ. ಏನಪ್ಪ ಅಂದರೆ ನನ್ನ ಗಂಡ ಎಲ್ಲರೂ ಹೊರಟಿದ್ರು. ರೀ ಎಲ್ರಿ ಹೋಗ್ತಾ ಇದ್ದೀರಾ ಅಂತ ಕೇಳಿದ್ರೆ ಅವ್ರು ಹೇಳ್ತಾ ಇದ್ದಾರೆ, ನಾನು ಈ ಥರ ಹೊರಗಡೆ ಹೋಗ್ಬಿಟ್ಟು ಬರ್ತಾ ಇದ್ದೀನಿ ಅಂತ. ಹೊರಗಡೆ ಅಂದಮೇಲೆ ಇನ್ನೇನಪ್ಪ ಕ್ವಶನ್ ಮಾಡೋದು? ನಾನು ಕೇಳಿದೆ ಎಲ್ಲಿ ಹೋಗ್ತಾ ಇದ್ದೀರಾ ಅಂತ, ಅವ್ರು ಹೇಳಿಬಿಟ್ರು ನಾನು ಇಲ್ಲೇ ಹೊರಗಡೆ ಹೋಗ್ತಾ ಇದ್ದೀನಿ ಅಂತ. ಅದು ಹೇಳಿಬಿಟ್ಟು ಹೋಗೋದಲ್ವಾ? ಇಲ್ಲ ನಾನು ಇಲ್ಲಿ ಹೋಗ್ತಾ ಇದ್ದೀನಿ, ಇಂಥ ಇಂಥ ಜಾಗಕ್ಕೆ ಹೋಗ್ತಾ ಇದ್ದೀನಿ ಅಂತ ಹೇಳಿಬಿಟ್ಟೆ ಹೋಗೋದಲ್ವಾ? ಇಲ್ಲ ಕಣಪ್ಪ, ನೀವೇ ಹೇಳಿ ಒಂದು ಮಾತು. ಅಕಸ್ಮಾತ್ ನಾನೇನಾದರೂ ಈ ರೀತಿ ಮಾಡಿದೆ ಅಂದರೆ ನೀವೇನು ಮಾಡ್ತಿದ್ರಿ? ಹಾಂ, ಇದೆ ರೀ ನಾನು ಇಲ್ಲಿ ಹೋಗ್ತಾ ಇದ್ದೀನಿ ರೀ, ನಾನು ಅಲ್ಲಿ ಹೋಗ್ತಾ ಇದ್ದೀನಿ ರೀ, ಸ್ವಲ್ಪ ಹೊತ್ತು ಬರ್ತೀನಿ ಅಂತ ನಾನು ಹೇಳಿದ್ದಿದ್ರೆ, ಹಾಂ, ಹುಡುಗಿರ ಲಕ್ಷಣನ ಇದು, ಹುಡುಗಿ ಈ ಥರನ ಮಾಡೋದು, ಈ ರೀತಿ ಎಲ್ಲ ಡೈಲಾಗ್ ಹೊಡೆಯೋರು. ಇದೇ ಅವ್ರು ಮಾಡಿದ್ರೆ ಅದೆಲ್ಲ ಸರಿನಾ? ಯಾರಿಗೆ ಹೇಳಬೇಕು, ಏನು ಹೇಳಬೇಕು, ಏನು ಮಾಡಬೇಕು ಒಂದು ಗೊತ್ತಾಗಲ್ಲ. ನಾನು ಆವಾಗಲೇ ಹೇಳಿದ್ನಲ್ಲ, ಜೀವನದಲ್ಲಿ ಕಷ್ಟ ಸುಖ ಎಲ್ಲ ಬರುತ್ತೆ. ಅದರಲ್ಲಿ ಇನ್ನೊಂದು ಆ್ಯಡ್ ಮಾಡ್ಕೊಳ್ಳಿ, ಗಂಡನ್ನ ಅರ್ಥ ಮಾಡ್ಕೊಳ್ಳೋದು ಒಂದು ರೀತಿಯಾದ ಪಾಠನೇ. ಗಂಡನ ಅರ್ಥ ಮಾಡಿಕೊಂಡ್ರೆ ಆ ಹುಡುಗಿಯ ಜೀವನ ಸಾರ್ಥಕವಾದಂಗೆ. ಆದ್ದರಿಂದ ಇವರು ಎಲ್ಲಿ ಹೋಗ್ತಾ ಇದ್ದಾರೆ, ಏನು ಮಾಡ್ತಾ ಇದ್ದಾರೆ, ಏನು ವಿಷಯ ಅಂತ ಕೇಳೋ ಬದಲು ಎಲ್ಲೋ ಹೋಗ್ತಾ ಇದ್ದಾನೆ ಅಂತ ಸುಮ್ಮನೆ ಬಿಟ್ಬಿಡ್ಬೇಕು. ಅದು ಹೆಂಡ್ತಿರ ಲಕ್ಷಣ ಈಗಿನ ಕಾಲದಲ್ಲಿ. ಇದೇ ಹೆಂಡ್ತಿರ ಲಕ್ಷಣ. ಏನು ಕೇಳಬಾರ್ದು, ಏನು ಅವ್ರು ಹೇಳಲ್ಲ. ಇನ್ನೇನಾದರೂ ಕೇಳಬೇಕಾದ್ರೆ ಅದರಲ್ಲಿ ಒಂದು ಜಗಳ ಬರುತ್ತೆ. ಸಂಸಾರ ಎಷ್ಟೊಂದು ಸುಲಭವಾಗಿದೆಯಲ್ಲ ಅಂತಲೂ ಹೇಳ್ಬೋದು. ಸಂಸಾರ ನಡೆಸೋಕ್ಕೂ ಒಂದು ಕೋರ್ಸ್ ಮಾಡಿರ್ಬೇಕೇನೋ, ಮೇ ಬಿ. ಆ ಕೋರ್ಸ್ ನಾನು ಮಾಡಿಲ್ಲ ರೀ, ತುಂಬ ಕಷ್ಟವಾಗಿದೆ. ಬಾಯ್.